ಯೋಗದ ಉದ್ದೇಶ ಅಂತಿಮವಾಗಿ ಏನು? ನಮ್ಮ ಸಂಘದ ಸಂಸ್ಥಾಪಕರು ಡಾಕ್ಟರ್ ಕೇಶವ ಬಲ್ಲಾಳ ಹೆಡ್ಗೇವಾರ್ ಅವರು ಕಾಲೇಜ್ ವಿದ್ಯಾರ್ಥಿ, ಮೆಡಿಕಲ್ ಓದ್ತಿದ್ರು. ಅವರು ಡಾಕ್ಟರ್ ಆಗಿದ್ದು ಮೆಡಿಕಲ್ ಓದ್ತಿದ್ರು. ಹಾಸ್ಟೆಲ್ ಇದ್ರು, ನಾಲ್ಕೈದು ಜನ ಹುಡುಗರಿದ್ರು. ಅವಾಗಿನ RSS ಶುರು ಮಾಡಿರಲಿಲ್ಲ ಅವರು. ಆದರೆ ಏನು ವಿಷಯ ತಗೊಂಡ್ರು ಅದಕ್ಕೆ ಅವ್ರು ದೇಶಕ್ಕೆ ತರೋರು. ಇವ್ರ ಸ್ನೇಹಿತರೆಲ್ಲ ಊಟಕ್ಕೆ ಹೋಗಿದ್ರು. ಇವತ್ತು ಕೇಶವ ಬರ್ತಾನಲ್ಲ, ಇವತ್ತು ಅವ್ರು ಯಾವುದೇ ಕಾರಣಕ್ಕೂ ದೇಶ ವಿಷಯ ಎತ್ತಬಾರ್ದು, ಆ ಥರ ವಿಷಯ ಚರ್ಚೆ ಮಾಡೋಣ ಅಂತ ಬಂದರು. ಕೂತರು ಎಲ್ಲ, ಕೇಶವ ಇವತ್ತು ಒಂದು ದಿವಸ ಚರ್ಚೆ ಮಾಡೋಣ. ಅವ್ರಿಗೆ ಅರ್ಥವಾಯ್ತು ಇವ್ರು ಏನೋ ಒಂದು ಮಸರತ್ತು ಮಾಡಿದ್ದಾರೆ ಅಂತ. ನಿದ್ರೆ ಬಗ್ಗೆ ಮಾತಾಡ್ಬೇಕೆಲ್ಲರು 2 ನಿಮಿಷ ಅಂತ. ಎಲ್ಲರೂ ನಿದ್ದೆ ಬಗ್ಗೆ ಮಾತಾಡಿದ್ರು. ನಿದ್ದೆ ಭಾಳ ಅವಶ್ಯಕ, ನಿದ್ದೆ ಇನ್ನೊಂದು ಇತ್ಯಾದಿ ಇತ್ಯಾದಿ ಎಲ್ಲ ಹೇಳಿದ್ರು. ನಿದ್ದೆ ಎಷ್ಟು ಸುಖ ಕೊಡುತ್ತೆ, ಎಷ್ಟು ಆನಂದ ಕೊಡುತ್ತೆ, 24 ಗಂಟೆ ನಿದ್ದೆ ಮಾಡೋದು, 24 ಗಂಟೆ ನಿದ್ದೆ ಮಾಡೋದು ಎಷ್ಟು ಆನಂದ ಕೊಡುತ್ತೆ, ಎಲ್ಲ ಅವ್ರವ್ರ ಪಂಕ ಹೇಳಿದ್ರು. ಕೊನೆ ಕೇಶವನ್ ಸರಿ, ನೀವೆಲ್ಲ ಹೇಳಿದ್ದೆಲ್ಲ ಸರಿ ಇದೆ, ನಿದ್ದೆ ಇಲ್ಲದೆ ಮನುಷ್ಯ ಆರೋಗ್ಯವಾಗಿರೋಕೆ ಸಾಧ್ಯ ಇಲ್ಲ. ಯಾಕೆ ರಾತ್ರಿ ನಿದ್ದೆ ಮಾಡಬೇಕು ಅಂದರೆ ಮಾರನೇ ದಿವಸ ಹಗಲನ್ನು ಸದುಪಯೋಗ ಪಡಿಸ್ಕೊಳ್ಳೋಕೆ ನಿದ್ದೆ ಮಾಡಬೇಕು. ಒಂದ್ಸತಿ ಎಲ್ರಿಗೂ ಹಗಲೇ ಗ್ರಾಚಾರ ಶುರು ಆಯ್ತು, ಎಲ್ರಿಗೂ ಮತ್ತೆ ಅಲ್ಲಿಗೆ ಬರ್ತೇ ಅನ್ನಂಗೆ ಕಾಣುತ್ತೆ ಅಂತ. ಆಮೇಲೆ ನಮ್ಮ ಶರೀರ ಆರೋಗ್ಯವಾಗಿರೋದಕ್ಕೆ ಮಾಡಬೇಕು, ನಮ್ಮ ಮನಸ್ಸು ಬುದ್ಧಿ ಆರೋಗ್ಯ ಇರಬೇಕು. ನಮ್ಮ ಶರೀರ ಮನಸ್ಸು ಬುದ್ಧಿ ಯಾಕೆ ಆಗಿರಬೇಕು? ಶರೀರ ಮಾಧ್ಯಮ ಖಲು ಧರ್ಮ ಸಾಧನ, ಧರ್ಮಕ್ಕಾಗಿ ಶರೀರವನ್ನು ಪಡೆದು. ಹಾಗೆ ಧರ್ಮ ಅಂದ್ರೆ ಯಾವುದು? ದೇಶವನ್ನು ಯಾವುದು ಉಳಿಸುತ್ತೋ ಅದೇ ಧರ್ಮ. ಹಾಗಾಗಿ ದೇಶಕ್ಕಾಗಿ ನಿದ್ದೆ ಅಂತ ಒಂದೇ ನಮ್ಮ ಉದ್ದೇಶ. ಯೋಗವನ್ನು ಮಾಡ್ತಾ ಮಾಡ್ತಾ ನಮ್ಮ ಉದ್ದೇಶ ವಿಕಾಸ ಆಗ್ತಾ ಹೋಗುತ್ತಾ, ಅವಾಗ ನಾವು ಇದ್ರಲ್ಲಿ ಇನ್ವಾಲ್ವ್ ಆಗ್ತೀವಿ. ಶ್ರೀ ಹೇಳಿದಿಲ್ಲ, ಈಗ ರಾಮದೇವ್ಜಿ ಮಹಾರಾಜ್ ಬಂದಾಗ ಮೊದಲು ಅಂತಾರಾಷ್ಟ್ರೀಯ ಯೋಗ ದಿನ ಶುರು ಆಗಿರಲಿಲ್ಲ. ಒಂದು ಏನು 50,000 1 ಲಕ್ಷ ಜನ. ನಿನ್ನೆವರೆಗೂ ಅವ್ರು ಏನು ಯೋಗದ ಬಗ್ಗೆ ಯೋಚನೆ ಮಾಡಿಲ್ಲ, ಮತ್ತೆ ನಾಳೆ ಯೋಗದ ಬಗ್ಗೆ ಯೋಚನೆ ಮಾಡಲ್ಲ. ಅವತ್ತೊಂದು ಅಪರಾಧ ಅಂತ ನಾನೇ ಇಡೋಲ್ಲ, ಅದೊಂದು ಫ್ಯಾಷನ್. ಆ ಮೋದಿಯವರು ಶುರು ಮಾಡಿದ ಮೇಲೆ 21ಕ್ಕೆ ಎಲ್ಲರೂ ಬಂದ್ಬಿಡ್ತಾರೆ. ಈ ವರ್ಷ ಹೇಳಿದೆ ನಾನು ಮೊನ್ನೆ ಯೋಗ ಅಂತ ಇಷ್ಟ ನಾನು ಭಾಗ್ಯನಗರದಲ್ಲಿದ್ದೆ. ಭಾಗ್ಯನಗರ ಅಂದ್ರೆ ಯಾವುದು? ಹೈದರಾಬಾದ್. ಅದು ಗೊತ್ತಿದೆ ನಮಗೆ. ಮೂಲ ಹೆಸರು ಭಾಗ್ಯನಗರ, ಡೈಮಂಡ್ ವ್ಯಾಪಾರದ ಜಾಗ ಅದು, ಅದಕ್ಕೆ ಭಾಗ್ಯ ಇರೋ ಜಾಗ ಅಂತ ಭಾಗ್ಯನಗರದಲ್ಲಿದ್ದೆ ನಾನು ಮೊನ್ನೆ ಶನಿವಾರ ಭಾನುವಾರ. ಈಗ ಇತ್ತೀಚೆಗೆ ಈಗ ಒಂದು 2 3 4 7-8 ವರ್ಷ ನೋಡಿಕೊಂಡ್ರೆ ಈ ವರ್ಷ ಆ ಯೋಗದ ಹೊರಗಡೆ ಆರ್ಭಟ ಬಹಳ ಕಡಿಮೆ ಇತ್ತು ಈ ಸತಿ. ಯಾರು ಸ್ವಲ್ಪ ಟೀಮ್ ಲೈನ್ ಹಾಕಿ ಸ್ವಲ್ಪ ಎಲ್ಲ ಫಿಲ್ಟರ್ ಆಗಿ ಉಳ್ಕೊಂಡವ್ರು ಇದ್ರು. ಏನೋ ಆ ಆರ್ಭಟ ಬಹಳ ಫ್ಯಾಷನ್ ಬರೋದು ಅದು ಹೆಚ್ಚು ನಡೆಯಲ್ಲ. ಅದು ಯಾವುದಕ್ಕೆ ಸ್ಥಾಯಿ ರೂಪ ಬರುತ್ತೋ ಅದು ಮಾತ್ರ ನಿಲ್ಲುತ್ತೆ. ಹಾಗಾಗಿ ಉದ್ದೇಶವನ್ನು ವಿಕಾಸ ಮಾಡಿಕೊಡ್ತಾ ಹೋದಾಗ ನಮ್ಗೆ ಯೋಗ ಯಾವತ್ತೂ ಆನಂದ ಕೊಡುತ್ತೆ. ಉದ್ದೇಶವೇ ಸೀಮಿತ ಆದಾಗ ನಮ್ಮ ಉದ್ದೇಶ ಏನು? ಶರೀರ ಚೆನ್ನಾಗಿರ್ಬೇಕು, ಫೈನ್. ನಮ್ಮ ಮನಸ್ಸು ಬುದ್ಧಿ ಚೆನ್ನಾಗಬೇಕು, ಸೂಪರ್. ನಮ್ಮ ಶರೀರ ಮನಸ್ಸು ಬುದ್ಧಿ ಎಲ್ಲ ಚೆನ್ನಾಗಾದಾಗ ನಮ್ಮ ಜೀವನ ಚೆನ್ನಾಗಬೇಕು. ನಮ್ಮ ಜೀವನ ಯಾಕೆ ಚೆನ್ನಾಗಬೇಕು? ನಾನು ದೇವರು, ಧರ್ಮ, ದೇಶ, ಇದಕ್ಕೋಸ್ಕರ ನಾನು ಬದುಕಬೇಕು. ನಾನು ಜನ್ಮ ಆಗಿರೋದೇ ನೀನು ಎಲ್ಲ ಯೋಗ ಮಾಡಿ ಆರೋಗ್ಯವಾಗಿ ಇಟ್ಕೊಂಡು ಚೆನ್ನಾಗಿ ಊಟ ತಿಂಡಿ ಮಾಡಿ ಪಾನಿಪುರಿ ಮಸಾಲೆ ಪುರಿ ಈಗ ಜೀರ್ಣ ಆಗದಿರೋ ಯೋಗ ಮಾಡೋದಕ್ಕೆಲ್ಲ ನಾನು ಹುಟ್ಟಿರೋದು.
ನಾನು ಯಾಕೆ ಹುಟ್ಟಿದ್ದೀನಿ ಅಂದರೆ, ಭಗವಂತ ಎಲ್ಲರನ್ನೂ ಹುಟ್ಟಿಸಿರೋದು ಒಂದು ಸದುದ್ದೇಶಕ್ಕೆ, ಒಂದು ಸತ್ಕಾಮನೆ ಇಟ್ಕೊಂಡು ಈ ಕಾಮನೆಯನ್ನು ಪೂರೈಸು ಅಂತ. ಆನಿ ಬೆಸೆಂಟ್ ಅಂತ ಕೇಳಿದಿರಲ್ಲ ಹೆಸರು, ಕ್ರಿಕೆಟ್ ಪ್ಲೇಯರ, ಒಬ್ಬ ವಿದೇಶಿ ಇಂಗ್ಲೆಂಡಿನ ಮಹಿಳೆ, ಆದರ್ಶ ಮಹಿಳೆ. ಅವರು ಒಂದ್ ಕಡೆ ಮಾತಾಡ್ತಾ, ಭಗವಂತ ಸೃಷ್ಟಿ ಮಾಡಿದಂತೆ ಜಗತ್ತನ್ನು ಸೃಷ್ಟಿ ಮಾಡಿ ಜನಗಳನ್ನು ಸೃಷ್ಟಿ ಮಾಡಿದ, ಜನಗಳನ್ನ ಎಲ್ಲ ಪ್ರದೇಶಕ್ಕೂ ಕಳಿಸ್ಕೊಟ್ಟಂತೆ. ಗ್ರೀಸಿಗೆ ಒಂದಷ್ಟು ಜನ, ಈಜಿಪ್ಟಿಗೆ ಒಂದಷ್ಟು ಜನ, ಇನ್ನೊಂದು ಎಲ್ಲ ಕಳಿಸ್ಕೊಟ್ಟ. ಒಬ್ಬೊಬ್ಬರಿಗೆ ಒಂದೊಂದು ಮೆಸೇಜ್ ಕೊಟ್ಟ. ಒಬ್ಬರಿಗೆ ರೆವಲ್ಯೂಷನ್ನು, ಒಬ್ಬರಿಗೆ ಗ್ರೀನು, ಒಬ್ಬರಿಗೆ ಪೀಸು ಇತ್ಯಾದಿ ಇತ್ಯಾದಿ ಒಬ್ಬೊಬ್ಬರಿಗೆ ಒಂದೊಂದು ಸಂದೇಶ ಮೆಸೇಜ್ ಕೊಟ್ಟು ಕಳಿಸ್ಕೊಟ್ಟಂತೆ. ಎಲ್ಲ ಆದ್ಮೇಲೆ ಹಿಂದೂಗಳು ಸೃಷ್ಟಿ ಮಾಡ್ದ. ಹಿಂದೂಗಳು ಇದ್ರು, ನಿಮ್ಗೇನು ಮೆಸೇಜ್ ಕೊಡಲಿ ನಾನು ಅಂತ ಕೇಳಿದ್ರು. ಅವರಿಗೆಲ್ಲ ಒಂದೊಂದು ಮೆಸೇಜ್ ಕೊಟ್ಟಿದ್ದೀನಿ, ನಿಮ್ಗೆ ಆ ಥರ ಮೆಸೇಜ್ ಕೊಡೋಕ್ಕಾಗಲ್ಲ, ಅದೆಲ್ಲವೂ ಅಡಗಿರುವಂಥ ಮತ್ತು ನನಗೂ ಗೊತ್ತಿಲ್ಲದೆ ಅಂತ ಇನ್ನು ಅನೇಕ ಸಂಗತಿ ಇದೆ, ಅದೆಲ್ಲನೂ ಸೇರಿ ನಿಮ್ಗೆ ಒಂದೇ ಒಂದು ಶಬ್ದದಲ್ಲಿ ಹೇಳ್ತೀನಿ, ಧರ್ಮಕ್ಕಾಗಿ ಬದುಕಿ ನೀವು ಅಂತ ಹೇಳಿದ್ರು. ಆನಿ ಬೆಸೆಂಟ್ ಹೇಳಿರೋ ಮಾತು. ಸೊ ಧರ್ಮ ಅಂತ ಅದಕ್ಕೆ ಅವ್ರು ವ್ಯಾಖ್ಯಾನ ಮಾಡ್ತಾರೆ ಆನಿ ಬೆಸೆಂಟ್ರು. ಧರ್ಮ ಅಂದ್ರೇನು? It is journey towards God. ಧರ್ಮ ಅಂದ್ರೆ ಜರ್ನಿ ಟುವರ್ಡ್ಸ್ ಪೀಸ್. ಧರ್ಮ ಅಂದ್ರೆ ಜರ್ನಿ ಟುವರ್ಡ್ಸ್ ನೇಚರ್. ಧರ್ಮ ಅಂದ್ರೆ ಜರ್ನಿ ಟುವರ್ಡ್ಸ್ ಸ್ವರ್ಗ. ಧರ್ಮ ಅಂದ್ರೆ ಜರ್ನಿ ಟುವರ್ಡ್ಸ್ ಮೋಕ್ಷ. ಧರ್ಮ ಅಂದ್ರೆ ಜರ್ನಿ ಟುವರ್ಡ್ಸ್ ನಥಿಂಗ್ ಅಂತ ಕೊನೆಗೆ ಹೇಳ್ತಾರೆ. ಹೀಗೆ ಇದಕ್ಕೆ ಧರ್ಮ ಅಂತಾರೆ. ಧರ್ಮಕ್ಕಾಗಿ ಬದುಕಿ ಅಂತ. ಆ ಧರ್ಮಕ್ಕಾಗಿ ಬದುಕುವ ದೃಷ್ಟಿ ಬರೋದಕ್ಕೆ ನಮ್ಮ ಯೋಗ ಒಂದು ಒಳ್ಳೆಯ ಸಾಧನ. ಹಾಗಾಗಿ ಈ ಮೂರ್ನಾಲ್ಕು ಷರತ್ತನ್ನು ಇಟ್ಕೊಳ್ಬೇಕು. ಯಮ ನಿಯಮ ಮತ್ತು ಸ್ವಭಾವದಲ್ಲಿ ನಮಗೆ ನಿತ್ಯ ಸ್ವಭಾವದಲ್ಲಿ ಯೋಗದ ಪರಿಣಾಮ ಕಾಣಬೇಕು. ಮೂರನೇದು ಯೋಗದ ಉದ್ದೇಶವನ್ನು ವಿಕಾಸ ಮಾಡ್ಕೊಳ್ತಾ ಹೋಗಬೇಕು. ಅಂತ್ಯತೋಗತ್ವ ಭಗವಂತ ನಮ್ಮ ಸೃಷ್ಟಿ ಮಾಡಿದ್ರೆ ಅಂತ ಹೇಳಿ ಎಷ್ಟು ಮಾಡೋಕ್ಕಾಗತ್ತೆ ಅದು ಬೇರೆ, ಎಷ್ಟು ಮಾಡೋಕ್ಕಾಗತ್ತೆ ಅದು ಬೇರೆ. ಆದರೆ ಮಾಡಬೇಕು ಅನ್ನೋ ಇಚ್ಛೆ, ಮಾಡಬೇಕು ಅನ್ನುವಂಥ ಆ ಬದ್ಧತೆ ಇಟ್ಕೋಬೇಕು. ಇಂಗ್ಲೀಷಲ್ಲಿ 4C ಇರಬೇಕು ಅಂತ, ಕಾಮನ್ ಸೆನ್ಸ್ ಅಂದ್ರೆ 4C ಇರಬೇಕು ಅಂತ. ABC 4C. ಮೊದಲೇದು ಕನ್ಸರ್ನ್, ಅದ್ರ ಬಗ್ಗೆ ಒಂದು ಕಾಳಜಿ ಕಳಕಳಿ ಇರಬೇಕು. ಯೋಗ ಇದು ಒಳ್ಳೆಯದು, ಚೆನ್ನಾಗಿದೆ, ಮಾಡಬೇಕು ಅಂತ ಕನ್ಸರ್ನ್ C. ಎರಡನೇದು ಕಮಿಟ್ಮೆಂಟ್, ಬದ್ಧತೆ ಇರಬೇಕು. ಸೊ ಕಳಕಳಿ ಬದ್ಧತೆ ಇದ್ದಾಗ ಮೂರನೇದು ಕೆಪಾಸಿಟಿ, ಕೆಪಾಸಿಟಿ ಜಾಸ್ತಿ ಮಾಡ್ಕೋಬೇಕು. ಇದು ಮೂರು ಆಗ್ಬಿಡುತ್ತೆ. ನಾಲ್ಕನೇ ಸಮಸ್ಯೆ ಕಂಟಿನ್ಯೂಟಿ ಇರಬೇಕು. ಕಂಟಿನ್ಯೂಟಿ ಯೋಗ ನೀವು 10 ವರ್ಷ ಚೆನ್ನಾಗಿ ಮಾಡಿದ ಮೇಲೂ 11ನೇ ವರ್ಷ 10 ದಿವಸ ಬಿಟ್ಟ ಮೇಲೆ ಮತ್ತೆ ಪಶ್ಚಿಮೋತ್ಥಾನ ಎದೆಗೂ ತೊಡೆಗೂ ಯಾವ ಸಂಬಂಧವೂ ಇರಲ್ಲ. ಎದೆ ಪಶ್ಚಿಮದಲ್ಲಿರುತ್ತೆ, ತೊಡೆ ಪೂರ್ವದಲ್ಲಿರುತ್ತೆ, ಅಲ್ಲಲ್ಲಿಗೆ ಎಲ್ಲೂ ಅದೇನು ಹೊಂದಾಕಕ್ಕೆ ಸಾಧ್ಯ ಇಲ್ಲ. ಸೊ ನಿರಂತರ ಮಾಡಬೇಕು. ಇದ್ದಿದ್ದ ಹೇಳಿದ್ದೀನಿ, ನಮ್ಮ ಹೊಸದೇ HR Keshavamurthy ಅಂತ ಗಮಕಿಗಳಿದ್ರು, 85 ವರ್ಷ ಬದುಕಿದ್ರು. ಆಶ್ಚರ್ಯ ನಾವು ನೋಡಿರೋದು ಅವರಿಗೆ ಯೋಗ ಹೆಂಗ್ ಸಿದ್ಧಿ ಆಗಿತ್ತು ಅಂದ್ರೆ ಅವರು ಯೋಗಾಸನ ಮಾಡ್ತಾ ಇದ್ರು, ಅದ್ರ ಗಮಕವನ್ನು ಯೋಗವಾಗಿ ತಗೊಂಡ್ರು. 85ನೇ ವರ್ಷದಲ್ಲೂ ಅವರು ಪಾಠ ಮಾಡ್ತಾ ಇದ್ರು. ಮೋರ್ ದೆನ್ that ರಾತ್ರಿ 1, 1.5 ಗಂಟೆ 2 ಗಂಟೆ ಅಭ್ಯಾಸ ಮಾಡ್ತಾ ಇದ್ರು. ಹಾಗೆ ನಿರಂತರತೆ, ನಿತ್ಯ ನಿಯಮಿತ ನಿರಂತರ ಹೇಳಿ.
ನಿತ್ಯ ಮಾಡಬೇಕು, ನಿಯಮಿತವಾಗಿ ಮಾಡಬೇಕು, ನಿರಂತರವಾಗಿ ಮಾಡಬೇಕು. ಇದನ್ನು ಮಾಡಿದಾಗ ನಮಗೆ ಪರಿಣಾಮ ಕೊಡುತ್ತೆ. ಈ ಪರಿಣಾಮದ ಗುರಿ ಇಟ್ಕೊಂಡು, ಉದಾತ್ತ ಗುರಿ ಇಟ್ಕೊಂಡೆ ಯಾವುದು ಮಾರೇತೋ ಹಾತಿಕೋ ಮಾರ್ನಾಯ, ಹೊಡೆದ ಆನೆ ಹೊಡಿಬೇಕು, ಇಲಿ ಹೊಡೆದೆ ನಾನೇನು ಪೌರುಷ ಅಂತ ತೋರಿಸೋದು. ಹಾಗಾಗಿ ಯೋಗದ ದೃಷ್ಟಿ ನಂಗೆ ಆರೋಗ್ಯ ಚೆನ್ನಾಗಿ ಇಟ್ಟಕ್ಕೆ ಸೀಮಿತ ಆಗಿದೆ, ಆರೋಗ್ಯ ಚೆನ್ನಾಗಾಯಿತು, ಆಯ್ತು ಅವ್ರ ಆರೋಗ್ಯ ಚೆನ್ನಾಗಿ ಏನು ಮಾಡ್ತೀರಿ ನೀವು? ಶ್ರೀನಾಥ್ ಒಂದು ಹೇಳುದು, ಇನ್ನೊಬ್ಬರಿಗೆ ಅದನ್ನು ತಲುಪಿಸೋದು. ನಾನು ಹೇಳ್ತೀನಿ, ಬರೋ ತಲುಪಿಸೋದಕ್ಕಿಂತ ಇನ್ನೂ ಮುಂದಕ್ಕೆ ಹೋಗು, ಈಗ ಮುಂದಕ್ಕೆ ಹೋಗು, ಮುಂದಕ್ಕೆ ಹೋಗು ಅಂತ. ಅಶ್ವತ್ಥಾಮ ತಪಸ್ ಮಾಡಿದಂತೆ 100 ವರ್ಷ ಆಯುಷ್ಯಿತ್ತು, ಸಿಕ್ಕಾಪಟ್ಟೆ ಕಲ್ತ. ಅವ ಇನ್ನೂ ಸಿಕ್ಕಾಪಟ್ಟೆ ಕಲಿಯೋದಿದೆ, ಇನ್ನೂ ಸಾಕಾಗಿಲ್ಲ ಅನ್ನೋದು ತಪಸ್ ಮಾಡ್ದ. ದೇವ್ರ ಪ್ರತ್ಯಕ್ಷ ಆದ, ಇನ್ನೂ 100 ವರ್ಷ ಬೇಕು, ನನಗಿನ್ನೂ ಕಲಿಯೋದಿದೆ, ಸ್ಯಾಂಕ್ಷನ್ ಮಾಡ್ದ. ಹಿಂಗೆ 2-3 ಮಾಡಿ 500 ವರ್ಷ ಬದುಕುಬಿಟ್ಟ. ಆಮೇಲೆ ಮತ್ತೆ ತಪಸ್ ಮಾಡ್ದ. ಮತ್ತೆ ದೇವರು ಇಲ್ಲಪ್ಪ, ಇನ್ನು 5 ಕೋಟಿ ವರ್ಷ ನೀನು ಅಧ್ಯಯನ ಮಾಡಿದ್ರು ಮುಗಿಯಲ್ಲ, ಕಲಿತಾನೆ ಇರ್ತೀಯ. ಹಾಗೆ ಕಲಿಯುವುದು ಕಲಿಸುವುದು ಒಟ್ಟಕ್ಕೆ ಆಗ್ತಾ ಹೋಗ್ಬೇಕು. ಏನೇನು ಕಲಿತೀವೋ ಕಲಿತಾ ಹೋಗ್ತೀವಿ, ಇನ್ನು ಉದಾತ್ತ ಅದು. ಈ ಎಲ್ಲ ದೃಷ್ಟಿಯನ್ನು ಮಾಡೋಣ. ನಮ್ಮೆಲ್ಲರ ಒಂದು ಸುಯೋಗ, ಸೌಭಾಗ್ಯ, ಈ ಯೋಗ ಕೇಂದ್ರ ಸಂಘ ಶುರು ಮಾಡಿದಂಥ ಪರೋಕ್ಷ ಯೋಗ ಕ್ರಾಂತಿ ಇವತ್ತು ಸಮಾಜಕ್ಕೆ ತಲುಪಿದೆ. ಎಲ್ಲೂ ಸಂಘದ ಹೆಸರು ಬರಲ್ಲ. ಈಗ ಸಂಘ ನಾವು ಒಂದು ಮಾತು ಹೇಳ್ತೀವಿ, ಸಂಘ ಕುಚ್ ನಹಿ ಕರೇಗ, ಸಂಘ ಏನನ್ನೂ ಮಾಡಲ್ಲ, ಸ್ವಯಂ ಸೇವಕ ಸಬ್ ಕುಚ್ ಕರೇಗ. ಅಮ್ಮ ನನಗೆ, ನಿಮ್ಗೆ ಅಮ್ಮ ಮನೆಯಲ್ಲಿ ನಾವು ತಾಯಿಂದಿರ್ತೀವಿ ಅನೇಕ ಜನ, ನಾವು ಮಕ್ಕಳಿಗೆ ಇವತ್ತಿನ ತಾಯಿಂದ್ರ ಕೆಲವು ಜನ ಗೊತ್ತಿರ್ಬೋದು, ಹಳೆಯಲ್ಲಿ ನಮ್ಮ ಕಾಲದಲ್ಲಿ ಅಮ್ಮ ನಮಗೆ X B square X plus B whole square ನಮ್ಗೆ ಹೇಳ್ಕೊಡ್ತಿದ್ರು, ಏನು ಗೊತ್ತಿಲ್ಲ ಅವ್ರಿಗೆ. ಆದ್ರೆ A plus B whole square ಕಲಿಯುವ ದೃಷ್ಟಿಯನ್ನು ಅಮ್ಮ ಕೊಡ್ತಿದ್ರು. ಆ ಫಾರ್ಮುಲಾ ಕಲಿಸ್ತಿಲ್ಲ, ಕೆಮಿಕಲ್ ಈಕ್ವೇಶನ್ ಗೊತ್ತಿಲ್ಲ ಅವಳಿಗೆ. ಆದ್ರೆ ನೀನು ಓದಬೇಕು, ನೀನು ವಿದ್ಯಾವಂತನಾಗಬೇಕು, ನೀನು ಚೆನ್ನಾಗಬೇಕು, ದೃಷ್ಟಿ ಮಾತ್ರ ಅಮ್ಮ ಕೊಡೋದು. ಆ ದೃಷ್ಟಿಯನ್ನು ಇಟ್ಕೊಂಡು ಹೆಂಗೆ ಬದುಕಬೇಕು ಅಮ್ಮನಿಗೆ ಪೂರಕವಾಗಿ, ಅದು ಮಕ್ಕಳ ಧರ್ಮ. ಹಾಗೆ ಸಂಘ ಕುಚನ ಹೀ ಕರೇಗ, ಸಂಘ ಏನೋ ಮಾಡಲ್ಲ, ಸ್ವಯಂ ಸೇವಕ ಸಬ್ ಕುಚರೇಗ. ಹಾಗಾಗಿ ಅದನ್ನ ಇಟ್ಕೊಂಡು ವಿಸ್ತಾರ ಆಗಿರೋದ್ರಲ್ಲಿ ಶ್ರೇಯಾತ್ಮೂರ್ತಿ ಅಂತ ಅನೇಕ ಜನ, ಅದು ನಮ್ಮ ಸಹೋದರಿ ರಾಜಶ್ರೀ ಈ ಒಂದು ಇದನ್ನ ಇಟ್ಕೊಂಡು ಇದು ಪ್ರೊಫೆಷನ್ ತರನೂ ಮಾಡ್ತಾ ಇರೋದು. ಪ್ರೊಫೆಷನ್ನು ಹೌದು, ಅದೇ ಪ್ರೊಫೆಷನ್ಗಿಂತ ಇದನ್ನೊಂದು ಧರ್ಮ, ಸಂಸ್ಕೃತಿ, ಕಲ್ಚರ್ ತರ ಮಾಡ್ತಿದ್ದಾರೆ. ನಾವೆಲ್ಲ ಇದರ ಫಲಾನುಭವಿಗಳಾಗಿದ್ದೀವಿ. ನಾವೆಲ್ಲರೂ ಈ ಒಂದು ನಮ್ಮ ವ್ಯಕ್ತಿಗತ ಫಲವನ್ನು ಸದಾ ಪೂರೈಸ್ಕೊಳ್ತಾ, ಸಂಘದ ಈ ಒಂದು ಉದಾತ್ತ ದೃಷ್ಟಿಯನ್ನು ಜೋಡಿಸ್ಕೊಳ್ತಾ, ಭಗವಂತ ಸೃಷ್ಟಿಯ ಮರ್ಮವನ್ನು ತಿಳ್ಕೊಳ್ತಾ ನಾವು ಚೆನ್ನಾಗಿ ಮುಂದಕ್ಕೆ ಹೋಗೋಣ, ಕಲಿಯೋಣ. ಇರೋ ದಿವಸ ಆನಂದವಾಗಿರೋಣ, ಆನಂದವಾಗಿ ಸಮಾಜಕ್ಕೆ ಕೆಲಸ ಮಾಡೋಣ. ಕೊನೆ ಯೋಗ ಅಂದ್ರೆ ಸಮಾಜ ಯೋಗ ಆಗ್ಬೇಕು. ಯೋಗ ಅಂದ್ರೆ ಕೂಡೋದು, ಕೂಡೋದು ಅಂದ್ರೆ ನಮ್ಮ ಶರೀರ, ಮನಸ್ಸು, ಬುದ್ಧಿ ಒಟ್ಟಿಗೆ ಕುಡಿದಾಗ ಯೋಗ, ವ್ಯಕ್ತಿ ಕುಟುಂಬ ಕುಡಿದಾಗ ಯೋಗ, ಕುಟುಂಬ ಗ್ರಾಮ ಕುಡಿದಾಗ ಯೋಗ, ಗ್ರಾಮ ಸಮಾಜ ಕುಡಿದಾಗ ಯೋಗ, ಸಮಾಜ ರಾಷ್ಟ್ರ ಕುಡಿದಾಗ ಯೋಗ, ರಾಷ್ಟ್ರ ಸೃಷ್ಟಿ ಕುಡಿದಾಗ, ಹೀಗೆ ಯೋಗ ಅಂದ್ರೆ ಸೇರ್ತಾ ಜಾಯಿಂಟ್ ಆಗ್ತಾ ಹೋಗೋದು. ಅದಕ್ಕೆ ನಮ್ಮಲ್ಲಿ ಒಂದೇ ಇರೋದು. ಸೊ ಕೊನೆ ಮಾತು ಅಂದ್ರೆ, ಶಂಕರಾಚಾರ್ಯ ಒಂದು ಶ್ಲೋಕ ಹೇಳಿದ್ದಾರೆ, ನ ತಾತೋ ನ ಮಾತಾ ನ ಬಂಧುರ್ನ ದಾತ ನ ಪುತ್ರೋ ನ ಪುತ್ರಿ ನ ಭೃತ್ಯೋ ನ ಭರ್ತ ನ ಜಾಯ ನ ವಿದ್ಯಾ ನ ವೃತ್ತಿರ್ಮತೈಮ ಗತಿಸ್ತ್ವಂ ಗತಿಸ್ತ್ವಂ ತ್ವಮೇಕ ಭವಾನಿ. ನಿನ್ನ ತಂದೆ ತಾಯಿ ಗಂಡ ಹೆಂಡತಿ ಮಗ ಮಗಳು ಸೊಸೆ ಅಳಿಯ, ನಿನ್ನ ವೃತ್ತಿ ನಿನ್ನ ವಿದ್ಯೆ ನಿನ್ನ ಯೋಗ ನಿನ್ ಯಾವುದು ನಿನ್ನ ಜೊತೆ ಬರಲ್ಲ. ನೀನು ಮಾಡಿದಂಥ ಧರ್ಮ ಮಾತ್ರ ನಿನ್ನ ಜೊತೆ ಬರುತ್ತೆ ಅಂತ. ಮೊನ್ನೆ ಗೂಗಲಲ್ಲಿ ಯೋಗ ಡೇ ದಿವಸ ಎಲ್ಲ ನಾವೆಲ್ಲ ನೋಡಿರ್ಬೋದು, ವಾಟ್ಸಪ್ಪಲ್ಲಿ ಒಂದಷ್ಟು ಓಡಾಡಿತ್ತು. Who is your life partner? Not wife, not husband, not son, not daughter, not your friend. Only your body is your life partner. ಅದನ್ನು ಚೆನ್ನಾಗಿ ಇಟ್ಕೊಳ್ಳಿ. ಸದಾ ನಿಮ್ಮ ಜೊತೆ ಇರೋದು ಈ ಶರೀರ ಮಾತ್ರ. ಈ ಶರೀರ ಚೆನ್ನಾಗಿ ಇಟ್ಕೊಳ್ಳದೆ ಇದ್ರೆ ಅಪ್ಪ ಇದ್ರು ಏನು ಉಪಯೋಗ ಇಲ್ಲ, ಅಮ್ಮ ಇದ್ರು ಉಪಯೋಗ ಇಲ್ಲ, ಗಂಡ ಇದ್ರು ಉಪಯೋಗ ಇಲ್ಲ, ನೀನೇ ಇದ್ರೆ ಗಂಡ ಇದ್ರು ಉಪಯೋಗ ಇಲ್ಲ, ನೀನೇ ಹೆಂಡತಿ ಇದ್ರು ಉಪಯೋಗ ಇಲ್ಲ. ಈ ಶರೀರ ನಮಗೆ ಲೈಫ್ ಪಾರ್ಟ್ನರ್. ಇದನ್ನು ಚೆನ್ನಾಗಿ ಇಡೋಣ. ಅದನ್ನು ಚೆನ್ನಾಗಿ ಇಟ್ಕೊಳ್ಳೋದಕ್ಕೆ, ಈ ದೃಷ್ಟಿ ಕೊಡೋದಕ್ಕೆ ಈ ಕೃಷ್ಣ ಯೋಗ ಕೇಂದ್ರ ರಾಜೇಶ್ವರಿ ಅಂತ ನಡೀತಾ ಇದೆ. ಇದರ ಲಾಭನ ಪಡ್ಕೋತಾ ಇದ್ವಿ ನಾವೆಲ್ಲರೂ. ಇದಕ್ಕಂತೂ ಚೆನ್ನಾಗಿ ಮಾಡಿ ಸಮಾಜಕ್ಕೆ ನಮ್ಮ ಯೋಗದ ಋಣವನ್ನು ತೀರಿಸೋಣ. ರಾಜೇಶ್ ಅವರಿಗೆ ಭಗವಂತ ಇನ್ನೂ ಎಲ್ಲ ರೀತಿಯಲ್ಲಿ ಉತ್ತರೋತ್ತರ ಮಂಗಳ ಶ್ರೇಯಸ್ಸನ್ನ ಅವ್ರು ಮಾಡಲಿ. ಅವ್ರ ಜೊತೆ ನಾವೆಲ್ಲರೂ ಕೂಡ ಸೇರ್ಕೊಂಡಿರೋಣ ಅಂತ ಆಶಿಸ್ತಾ ನನ್ನ ಮಾತಿಗೆ 1.5 ಗಂಟೆ ಆಯ್ತಲ್ಲ.